ನಮಸ್ಕಾರ. ಇವತ್ತು ನಾವು ಎಲ್ಲಿಗೆ ಬಂದಿದ್ದು ಅಂದ್ರೆ ಗಡಿನಾಡು ಉತ್ಸವ ಇರೋ ಕಾರ್ಯಕ್ರಮ, ಅದು ಬಾಳಿಗಿರಿಗೆ ಬಂದದ ರೀ. ಇಲ್ಲಿ ಈ ಮನ್ಯಾಗ ಲಪಂಗರಾಜು ಅವ್ರು ಬಂದಿದ್ದಾರೆ ರೀ. ಅವ್ರಿಗೆ ಮೀಟ್ ಆಗ್ಬೇಕಂತ ಬಂದದ ರೀ. ನೋಡ್ಬೇಕ್ರಿ ಏನಾಗುತ್ತಂತ. ಸೊ ಅಂತೂ ಇಂತೂ ಮೀಟ್ ಆಗಕ್ಕೆ ಚಾನ್ಸ್ ಕೊಟ್ರಿ.
ಹಾಯ್ ಹಲೋ ಗೈಸ್, ನಾವು ಇವತ್ತು ಬಂದಿದ್ದೀವಿ ಬಾಳಿಗೇರಿ. ನಮ್ಮ ಲಪಂಗ್ ರಾಜಣ್ಣ ಅವರು ಬಂದಿದ್ದಾರೆ ಬಾಳಿಗೇರಿಗೆ. ನಾವೆಲ್ಲ ಭೇಟಿ ಆಗಕ್ಕಂತ ಬಂದಿದ್ದೀರಿ. ಒಂದು ಫೋಟೋ ಕೊಟ್ಟಿದ್ದಾರೆ. ತುಂಬಾ thank you ರೀ ರಾಜಣ್ಣ.
ಸೊ ಈ ಕಾರ್ಯಕ್ರಮಕ್ಕೆ ನಮ್ಮ ಅಮರೇಶ್ವರ್ ಮಹಾರಾಜ್ ಅವರು ಕೂಡ ಬಂದಿದ್ದಾರೆ.
ಅಧ್ಯಕ್ಷರು
ಕಾರ್ಯಕ್ರಮ ಹೇಗಿತ್ತು ಅಂದರೆ ತುಂಬ ಅಂದರೆ ತುಂಬ ದೊಡ್ಡ ಕಾರ್ಯಕ್ರಮ ಇದು.
ರಜಪೂತರು ಕೂಡ ಈ ಸಂದರ್ಭದಲ್ಲಿ
ಗಡಿನಾಡು ಉತ್ಸವ ಕಾರ್ಯಕ್ರಮ. ಹಲವಾರು ದೊಡ್ಡ ವ್ಯಕ್ತಿಗಳು ಕೂಡ ಬಂದಿದ್ದರು ಅಲ್ಲಿ.
ಹಕ್ಕುಗಳ ಆಯೋಗದ
ನಾವು ಕೂಡ ಹೋಗಿದ್ವಿ ನೋಡ್ಬೇಕಂತ.
ಅಧ್ಯಕ್ಷರಾದಂತ
ಸೊ ಅದಾದಮೇಲೆ ಎಲ್ಲ ಕಾರ್ಯ ಸೊ ಅದೆಲ್ಲ ಆದಮೇಲೆ ಕಾರ್ಯಕ್ರಮ ಎಲ್ಲ ಸ್ಟಾರ್ಟ್ ಆದವು ರೀ. ಈ ಕಾರ್ಯಕ್ರಮದಾಗ ಲಪಂಗರಾಜು ಅವ್ರ ಜೊತೆ ಫೋಟೋ ತಕೊಂಡಂಗೆ ಇಲ್ಲಿ ಈ ಸ್ಟೇಜ್ ಮ್ಯಾಗ ಏನು ಅವಕಾಶ ಕೊಡುವಾರ್ರಿ. ಯಾಕಂದ್ರೆ ಲಪಂಗರಾಜು ಅವ್ರ ಜೊತೆ ಫೋಟೋ ತಕ್ಕೊಂಡ ಆ ವಿಡಿಯೋ ಜರ ಮಾಡೀನಿ ನೋಡ್ರಿ. ಅದಕ್ಕೆ ಅಲ್ಲೇ ಪ್ರತ್ ಪ್ರಥಮೇಶ್ ಅನ್ನೋ ಒಂದು ಒಬ್ಬ ಹುಡುಗ್ರಿ, ನಮ್ಮ ಊರಿನವ್ರಿ, ಅವ ಚಾನ್ಸಸ್ ಕೊಟ್ರಿ. ಅಲ್ಲಿ ಕರ್ಕೊಂಡು ಹೋಗಿ ಅವ್ರ ದೋಸ್ತರ ಮನೆಗೆ ಹೋಗಿ ಮೀಟ್ ಮಾಡಿಸಿದ್ರಿ ಅವ್ರಿಗೆ ನಮ್ಮನ್ನ. ಇಲ್ಲಿ ಸ್ಟೇಜ್ ಮೇಲೆ ನೋಡ್ರೆ ಫೋಟೋ ಪಿಟೋ ಅಲ್ಲಿ ಫೋನ್ ಹಿಡ್ಕೊಂಡು ಸನಿಯಾಗ ಕೂಡ ಬರಬಿಡುದ್ರಿ. ಯಾಕಂದ್ರೆ ಪೊಲೀಸರು ಭಾಳ ಜನ ಅದಾರ ರೀ. ದಳಗಿ ಗಾಡಿನ ಕರ್ಸ್ಯಾರ ಒಂದು ದಂಡಿಗೆ. ಅದ್ರ ಸಂಬಂಧ ಮ್ಯೂಸಿಕ್ ಮಹಿಳೆಯರ ಜೊತೆ ಅವ್ರ ಜೊತೆ ಅದ ಫೋಟೋ ತಕ್ಕೋದು ಆಗಲಿಲ್ಲ ರೀ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಜನ ಕುಡಿತ್ರಿ. ಎಲ್ಲ ಗದ್ದಲ ತಂದು ಯಾರನ್ನೂ ಬಿಡುವಾರಾಗಿರ್ರಿ ಮ್ಯಾಗ. ಅದಕ್ಕಾಗಿ ಸುಮ್ಮ ದೂರ ಕತ್ತ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ನೋಡ್ರಿ. ಮತ್ತೊಂದು ಏನು ಖುಷಿ ಇಲ್ರಿ, ಲಪಂಗರಾಜು ಅವ್ರ ಜೊತೆ ಫೋಟೋ ತಗೊಂಡು ಅವ್ರ ಜೊತೆ ವಿಡಿಯೋ ಮಾಡಕ್ಕೆ ಟೈಮ್ ಚಾನ್ಸ್ ಕೊಟ್ಟದ್ದು ಅದ ಒಂದು ಖುಷಿ ಐತ್ರಿ. ಮತ್ತೇನಿಲ್ಲ ನೋಡ್ರಿ. ಗಡಿನಾಡು ಉತ್ಸವ ತುಂಬ ಅಂದರೆ ತುಂಬ ವಿಜೃಂಭಣೆಯಿಂದ ಕಾರ್ಯಕ್ರಮ ಆಯ್ತು ರೀ. ಅದ ಡ್ಯಾನ್ಸ್ ಮಾಡೋದು, ಹಾಡಾಡೋದು, ತುಂಬ ಅಂದರೆ ತುಂಬ ಅಂದರೆ ಮಜಾ ಮಾಡಿದ್ವಿ ನಾವು. ಆಮೇಲೆ ವೀರು ಜಮಖಂಡಿ ಕೂಡ ಬಂದಿದ್ರು ಅಲ್ಲಿ. ವೀರು ಜಮಖಂಡಿ ಗಾಯಕ, ಆಮೇಲೆ ಮ್ಯೂಸಿಕ್ ಮೈಲಾರಿ, ಆಮೇಲೆ ಸುಸ್ಮಿತಾ ಧಾರವಾಡ, ಆಮೇಲೆ ಲಪಂಗರಾಜು ಅವರ ತಂಡ ಮತ್ತು ಹಲವಾರು ಕಲಾವಿದರು ಎಲ್ಲ ಬಂದಿರ್ರಿ. ಯಾರಿಗೂ ಕೂಡ ಮೀಟ್ ಆಗೋದಕ್ಕೆ ಆಗಲಿಲ್ಲ ರೀ. ಲಪಂಗರಾಜು ಅವ್ರ ಜೊತೆ ಮಾತ್ರ ಮೀಟ್ ಆಗಿದ್ರು. ಯಾಕಂದ್ರೆ ಕಾರ್ಯಕ್ರಮ ಸ್ಟಾರ್ಟ್ ಆಗೋಕ್ಕಿಂತ ಪೈಲನೇ ಮೀಟ್ ಆಗಿದ್ರು ಅವ್ರಿಗೆ. ಅಲ್ಲೇ ಮನೆಗೆ ಹೋಗಿ ಮೀಟ್ ಆಗಿದ್ರಿ. ಒಬ್ಬರು ಮನ್ಯಾಗ ಬಂದಿರ್ರಿ ಅವ್ರ. ಅಲ್ಲಿ ಹುಡುಗರು ಭಾಳ ಜನ ಇದ್ದರು ಅವ್ರನ್ನ ಮೀಟ್ ಆಗ್ಬೇಕಂತಂದ.
ಪ್ರಥಮೇಶ್ ಸ್ವಲ್ಪ ಭಾಳ ಟ್ರೈ ಮಾಡಿ ಮೀಟ್ ಮಾಡಿಸಿದ್ರಿ. ಸೊ ಖುಷಿ ರೀ, ಆಟ ದೂರ ಹೋದಕ್ಕೆ ಹನುಮಾಪುರದಿಂದ ಬಾಳಿಗಿರಿಗೆ ಹೋಗಿದ್ದು ರಾತ್ರಿ. ಹೊಳ್ಳಿ ಮನೆಗೆ ಬರ್ಲಾಕ ಕರೆಕ್ಟ ಮೂರು ಗಂಟೆ ಆಗೈತೆ ರೀ. ಒಂದು ಖುಷಿ ರೀ, ಅದಕ್ಕೆ ಲಪ್ಪ ರಾಜು ಅವ್ರೇ ಮೀಟ್ ಆದ್ರಂತಂದು ಒಂದು ಖುಷಿ ಐತ್ರಿ. ಸೊ ಕಾರ್ಯಕ್ರಮ ಎಲ್ಲ ನೋಡ್ಕೊಂಡು ನೋಡ್ಬೋದು ನೀವು ಯಾವ ಜನ ಯಾವ ರೀತಿ ಜನ ಐತೆ ಅಂಬುದು. ಭಾಳ ಜನ ಐತ್ರಿ. ಮತ್ತು ಹಂಗೆ ಟೈಮ್ ಆಗತ್ತೆ ಹಂಗೆ ಮನೆಗೆ ಹೋತ್ರಿ ಜನ ಎದ್ದೆದ್ದ. ಯಾಕಂದ್ರೆ ಮನೋರಂಜನೆ ಕಾರ್ಯಕ್ರಮ ಲೌಕರ್ ಸ್ಟಾರ್ಟ್ ಮಾಡಲಿಲ್ಲ ರೀ.
ಹಾಯ್ ಫ್ರೆಂಡ್ಸ್, ಈಗ ಕಾರ್ಯಕ್ರಮ ಮುಗಿಸ್ಕೊಂಡು ಹೊಂಟದ್ರಿ. ಥಂಡಿ ಹೆಂಗೈತಂದ್ರಪ್ಪ, ಯಾಕಪ್ಪ ಈ ಕಾರ್ಯಕ್ರಮ ನೋಡಕ್ ಬಂದೋತಂದ್ ಹಂಗ ಅದತ್ರಿ. ಖರೆ ಅಂದ್ರು ಒಂದು ಖುಷಿ ಐತ್ರಿ, ಯಾಕಂದ್ರ ಲಪ್ಪಂಗ ರಾಜ ಅವ್ರನ್ನ ಮೀಟ್ ಆದ್ರಿ. ಇನ್ನೂ ಹಲವಾರು ಕಲಾವಿದರು ಬಂದಿರ್ರಿ, ಆದ್ರ ಒಟ್ಟ ಟೇಜ್ ಮಾಡಿ ಬಿಡವಾರಾಗಿರಿ. ಅದ್ರ ಸಂಬಂಧ ಹೊಂಟೋದ್ರಿ. ಈಗ ಥಂಡಿ ಭಾಳ ಐತ್ರಿ. ಟೈಮ್ ಬಂದ್ ಈಗ ಎರಡು ಹದಿನೈದು ಆಗೈತ್ರಿ. ಹಾ ಹಾ ಅಯ್ಯೋ, ಯಾಕೆ ಬಂದು ಅಂಬುದು ಸಮಸ್ಯೆ ಆತ್ರಿ. ನೋಡ್ಬೋದ್ರಿ, ಹೊಂಟದ್ರಿ.